ಶಿಕ್ಷಕರ ಕಣ್ಮಣಿ, ಹೋರಾಟಗಾರ, ಸರಳ ರಜನಿಕಯ ನೇರ ನುಡಿಯ ರಾಜಕಾರಣಿ, ಸೋಲಿಲ್ಲದ ಸರದಾರ, ಮಾಜಿ ಉಪ ಸಭಾಪತಿಗಳು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಶ್ರೀಯುತ ಪುಟ್ಟಣ್ಣನವರ ಹುಟ್ಟು ಹಬ್ಬದ ಆಚರಣೆಯಲ್ಲಿ ರವಿಕುಮಾರ್ ಟೀಕೆ ಅಧ್ಯಕ್ಷರು, ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರು ಮತ್ತು ಪದವಿ ಪೂರ್ವ ಕಾಲೇಜು ಉಪ ಪ್ರಾಂಶುಪಾಲರ ಸಂಘ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಶಿಕ್ಷಣ ಸಂಸ್ಥೆಯ ಎಲ್ಲಾ ಶಿಕ್ಷಕರು, ಅಭಿಮಾನಿಗಳು, ಹಿತೈಷಿಗಳು ಆಗಮಿಸಿ ಹೂಗುಚ್ಛ, ಹೂವಿನ ಹಾರ ಹಾಕುವ ಮೂಲಕ ಶುಭಾಶಯ ಕೋರಿದರು. ಕಾರ್ಯಕ್ರಮದ ಕೊನೆಯಲ್ಲಿ ಸ್ಕೂಲ್ ಮಕ್ಕಳಿಗೆ ಪೆನ್ಸಿಲ್ ಹಾಗೂ ಬ್ಯಾಗ್ ವಿತರಣೆ ಮಾಡಿದರು. ಪುಟ್ಟಣ್ಣನವರು ಶುಭಾಶಯ ಕೋರಿದ ಎಲ್ಲರಿಗೂ ಧನ್ಯವಾದ ತಿಳಿಸಿದರು.
ಹುಟ್ಟುಹಬ್ಬದ ಶುಭಾಶಯ ಕೋರಲಿಕ್ಕೆ ಅವರ ನಿವಾಸದ ಹತ್ರ ಬಂದಿದ್ದೇವೆ. ಪ್ರತಿ ವರ್ಷ ಕೂಡ ಎಲ್ಲ ಶಿಕ್ಷಕನ ಸಂಘಟನೆಗಳು, ಅವರ ಅಭಿಮಾನಿಗಳು, ಹಿತೈಷಿಗಳು, ಸಮಾಜಮುಖಿ ಕಾರ್ಯ ಮಾಡತಕ್ಕಂಥವ್ರು ಎಲ್ಲರೂ ಕೂಡ ಬಂದು ಅವರಿಗೆ ಹಾರೈಸ್ತಾರೆ ಪಕ್ಷಾತೀತವಾಗಿ. ಕಾರಣ, ಅವರು ಶೈಕ್ಷಣಿಕವಾಗಿ ಸಮಾಜಮುಖಿ ಕೆಲಸ ಮಾಡ್ತಿದ್ದಾರೆ. ಅವರನ್ನು ಪ್ರೋತ್ಸಾಹಿಸಿ ಅಭಿನಂದಿಸುವ ಜೊತೆಗೆ ಭಗವಂತ ಅವ್ರಿಗೆ ಆಯುರ ಆರೋಗ್ಯ ಸಕಲ ಸಂಪನ್ನಗಳನ್ನು ನೀಡಲಿ ಅನ್ನೋ ಜೊತೆಗೆ ನಮ್ಮ ನೆಲಮಂಗಲ ತಾಲೂಕಿನಿಂದ ಎಲ್ಲ ಜನಪ್ರತಿನಿಧಿಗಳು ಕೂಡ ಬಂದಿದ್ದಾರೆ. ಅವರಿಗೆ ಇವತ್ತು ಒಂದು ವಿಶೇಷವಾದ ಅಭಿನಂದನೆ ಸಲ್ಲಿಸಿ ಅವರ ಸಮಾಜದಲ್ಲಿ ಮತ್ತಷ್ಟು ಶಿಕ್ಷಣ ಕ್ಷೇತ್ರವಲ್ಲದೆ ಧಾರ್ಮಿಕ ಇತರ ಎಲ್ಲ ಕ್ಷೇತ್ರಗಳಲ್ಲೂ ಅವರ ಪಾತ್ರ ಇದೆ ಇರದಾದದ್ದು. ಅವರ ಸೇವೆ ಮತ್ತಷ್ಟು ಮುಂದುವರಲಿ ಅನ್ನೋ ಕಾರಣಕ್ಕಾಗಿ ಯಾವತ್ತೂ ಕೂಡ ಅವರು ಶಿಕ್ಷಕರ ಧ್ವನಿಯಾಗಿದ್ದಾರೆ ಅನ್ನೋದು ಮಾತ್ರ ಸಮಾಜಕ್ಕೆ ಗೊತ್ತಿದೆ. ಶಿಕ್ಷಕರ ಧ್ವನಿಯಲ್ಲ ಅವರು, ಸಮಾಜದ ಪ್ರತಿಯೊಬ್ಬ ಸಮಾಜದ ನೊಂದ ಧ್ವನಿಯಾಗಿ ಸದನ ಇರ್ಬೋದು, ಸದನದ ಹೊರಗೆ ಇರ್ಬೋದು, ಅವ್ರದ್ದೇ ಸರ್ಕಾರ ಇದ್ರೂ ಕೂಡ ಅವರು ಲೆಕ್ಕಿಸದೆ ಶಿಕ್ಷಕರಲ್ಲದೆ ಎಲ್ಲರ ಯಾರೇ ಸಮಸ್ಯೆ ಇದ್ರೂ ಸ್ಪಂದಿಸುವಂತ ಒಂದು ಗುಣ ಅವರಿಗೆ ವಿದ್ಯಾರ್ಥಿ ದೆಸೆಯಿಂದ ರೂಪಿಸಿಕೊಂಡು ಬಂದಿದೆ. ಅಂದಿನಿಂದ ಕೂಡ ನಾವು ಅವರ ಜೊತೆಯಾಗಿ, ಅಭಿಮಾನಿಗಳಾಗಿ, ಅವರ ಧ್ವನಿಯಾಗಿ ಕೆಲಸ ಮಾಡಲಿಕ್ಕೆ ನಾವೆಲ್ಲ ಸಂಘಟನೆಗಳು ಅವರ ಬೆಂಬಲಕ್ಕೆ ಯಾಕೆ ನಿಲ್ತೇವೆ ಅಂದಾಗ, ಸಮಾಜದ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಮುಂಚೂಣಿಯಲ್ಲಿ ನಿಲ್ಲತಕ್ಕಂಥ ಒಳ್ಳೆಯ ಗುಣ ಇರೋದಕ್ಕೆ ನಾವು ಇವತ್ತು ನಮ್ಮೆಲ್ಲ ಕೆಲಸಗಳನ್ನು ಬಿಟ್ಟು ಇಲ್ಲಿ ಬಂದಿದ್ದೇವೆ. ಅವರಿಗೆ ಭಗವಂತ ಒಳ್ಳೇದು ಮಾಡಲಿ ಅಂತ ನಾವು ತುಂಬ ಹೃದಯದಿಂದ ಎಲ್ಲರ ಪರವಾಗಿ ನಾವು ಹಾರೈಸ್ತೇವೆ ಸರ್. ನನ್ನ ಹೆಸರು ರವಿಕುಮಾರ್ ಟೀಕೆ, ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರ ಮತ್ತು ಉಪಪ್ರಾಂಶುಪಾಲರ ಸಂಘದ ಅಧ್ಯಕ್ಷರು.